ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವರು ಮೋಸ ಮಾಡಿ ಹೋಗಿದ್ದಾರಾ? ನೀವು ಇಷ್ಟಪಟ್ಟವರನ್ನು ನಿಮ್ಮಂತೆ ವಶ ಮಾಡಬೇಕೆ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ದಾಂಪತ್ಯ ಜೀವನದಲ್ಲಿ ತೊಂದರೆಯೇ? ನಿಮ್ಮ ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಬೇಕೇ? ನಿಮ್ಮ ಮೇಲೆ ಆಗಿರುವ ವಾಮಾಚಾರ ಪ್ರಯೋಗದಿಂದ ನರಳುತ್ತಿದ್ದೀರಾ? ಹಾಗಾದರೆ ಚಿಂತಿಸಬೇಡಿ. ವಶೀಕರಣದ ಅಘೋರ ವಿದ್ಯೆಯಿಂದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಕೇವಲ 2 ದಿನದಲ್ಲಿ ನಿಮ್ಮ ಕೆಲಸವಾಗುತ್ತದೆ. ನಿಮ್ಮ ಕೆಲಸ ಆಗದಿದ್ದಲ್ಲಿ ನಿಮ್ಮ ಹಣ ನಿಮಗೆ ವಾಪಸ್. ಓಂ ಶ್ರೀ ಸ್ಮಶಾನ ಕಾಳಿ ಮಹಾತಾಂತ್ರಿಕ ಪೀಠಂ. ಕೊಳ್ಳೇಗಾಲ ಹಾಗೂ ಕೇರಳದ ವಿದ್ಯೆಯನ್ನು ವಶದಲ್ಲಿರಿಸಿಕೊಂಡಿರುವ ಮಹಾಸಿದ್ಧಿ ಸಾಧಕರು. ನಂಬಿಕೆಗೆ ಇನ್ನೊಂದು ಹೆಸರೇ ನಮ್ಮ ಗುರುಗಳು. ಸತ್ಯ ನಮ್ಮಲ್ಲಿದೆ, ನಂಬಿಕೆ ನಿಮ್ಮಲ್ಲಿದೆಯೇ? ನಿಮ್ಮ ಸಮಸ್ಯೆಗೆ ನಿಮ್ಮ ನಿರೀಕ್ಷೆಗಿಂತ 10 ಪಟ್ಟು ಹೆಚ್ಚಿನ ಫಲಿತಾಂಶ. ಅಲ್ಲಿ ಇಲ್ಲಿ ಸುತ್ತಿ ಮೋಸ ಹೋಗಿದ್ದರೆ ನಮ್ಮ ಗುರುಗಳಿಗೆ ಒಮ್ಮೆ ಒಂದು ಕರೆ ಮಾಡಿ ನಿಮ್ಮ ನೋವನ್ನು ಹಂಚಿಕೊಳ್ಳಿ.